ನಾಯಿ ಮತ್ತು ಹಕ್ಕಿಯ ಸ್ನೇಹ. ಒಮ್ಮೆ ಒಂದು ಕಾಡಿನಲ್ಲಿ ಶಾಂತ ಮತ್ತು ದಯಾಳುವಾದ ನಾಯಿ ಇದ್ದಿತು. ಅದು ಆ ಕಾಡಿನಲ್ಲಿರುವ ಎಲ್ಲ ಪ್ರಾಣಿಗಳೊಂದಿಗೆ ಸ್ನೇಹವಿಟ್ಟು ಬದುಕುತ್ತಿತ್ತು. ಒಂದು ದಿನ ಅದಕ್ಕೆ ಹತ್ತಿರ ಮರದಲ್ಲಿ ಹಕ್ಕಿಯೊಂದು ಕುಳಿತುಕೊಂಡು ಇದನ್ನು ನೋಡಿ ಹಕ್ಕಿಯೊಂದಿಗೆ ಸ್ನೇಹ ಮಾಡಲು ಪ್ರಯತ್ನಿಸಿತು. ಆದರೂ ಹಕ್ಕಿಗೆ ಮೊದಲಿಗೆ ನಾಯಿ ಮೇಲೆ ಭಯವಿತ್ತು. ಆದರೆ ನಾಯಿ ತನ್ನ ಸ್ನೇಹ ಸ್ನೇಹಪೂರ್ಣ ವರ್ತನೆಯಿಂದ ಹಕ್ಕಿಯನ್ನು ನಂಬಿಸಿತು. ದಿನೇ ದಿನೇ ಹಕ್ಕಿ ಮತ್ತು ನಾಯಿ ಮಿತ್ರರಾದರು. ಆ ಕಾಲದಲ್ಲಿ ಕಾಡಿನಲ್ಲಿ ಬರುವ ಭಯಂಕರ ಪ್ರಾಣಿಗಳನ್ನು ನಾಯಿ ಹಾಗೂ ಹಕ್ಕಿ ಒಟ್ಟಿಗೆ ಎದುರಿಸುತ್ತಿದ್ದರು. ಈ ಮೂಲಕ ಹಕ್ಕಿಯನ್ನು ತನ್ನ ಭಯವನ್ನು ಗೆದ್ದುಕೊಂಡಿತು ಮತ್ತು ನಾಯಿ ತನ್ನ ನಂಬಿಕೆಯುಳ್ಳ ಸ್ನೇಹವನ್ನು ಉಳಿಸಿತು.